ಅಂತಿತಿ ಅಂತಿತಿ, ನಾನು ಇಲ್ಲಿದ್ದೀನಿ ಬಿಂದ್ಯಾಗ. ಬಿಟ್ಟೆ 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 ಬಿಟ್ಟೆ.
ಚೆನ್ನಾಗಿ ಕಾಯ್ಲಿ, ಹೋಗಿ ಸ್ನಾನ ಮಾಡ್ಕೊಂತೀನಿ.
ಚಾಬಿತಮ್ಮ, ಚಾಬಿತಮ್ಮ, ಚಾಬಿತಮ್ಮ.
ಎಲ್ಲಿದ್ಯಾ? ಅವನು ಹುಡ್ಕೊಂಬಂದಿದ್ನು?
ಅಯ್ಯೋ, ನಾನು ಈ ಬಿಂದಿಗೆಯಾಗಿದ್ದೀನಿ ಅಂತಿತಿ, ಬೆಂಕಿ ಆಗಿದ್ದವಳು.
ಥೂ, ನೀನು ಹೊಟ್ಟೆ ಉದ್ಯೋಗ. ಅಯ್ಯೋ, ಏನೇ ಇದು? ಬಾರೈತಾ?
ಕಾಬರು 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 ಉಡಿ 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 ಉಡಿ.
ಇವಳು ನೋಡು, ಬೆಂಕಿನ ಕಾಲಾಗ ಹೆಂಗ್ ತಲ್ತಾವಳೆ. ನಿಕ ಚೆನ್ನಾಗಿ ಹೊಡಿಬೇಕು ನಿಕ. ಹಾ.
ಲೇ ಕಾಬರು, ಲೇ ಚಾಬಿತೆ ಕಾಬರು, ನನ್ನ ಕಾಲೆಲ್ಲ ಉಡಿ ಉಡಿ ಉಡಿ, ಮೈಕಾಲೆಲ್ಲ ಉರಿ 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 ಉಡಿ.
ಬಾರೈತಾ, ಬಾರಿ.
ಕಾಲೆಲ್ಲ ಉರಿ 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 ಉರಿ.
ಲೇ, ಇದ್ಯಾಕೆ?
ಕಾಲೆಲ್ಲ ಉರಿ, ಕೈಯೆಲ್ಲ ಉರಿ.
ಅಯ್ಯೋ, ಇವಳು ಅಟ್ಟುದ್ದಾಗ ಯಾಕೆ ಹೇಳ್ತಾ ಇರೋದು? ಏನೈತೆ?
ಲೇ, ನಿನ್ನ ಮಾತ ಮುಚ್ಚ, ನಾನು ಬಿಂದಿಗೆಯಾಗಿದ್ದೀನಿ, ಬೆಂಕಿ ಹಾಕಿ ಆಟಿರೋದು ಎಂತದೆ?
ಅಯ್ಯೋ, ಬಿರಿನ ಕೊಬ್ಬರಿ ಎಣ್ಣೆ ಹಚ್ಚನ ಬಾರ, ಇಲ್ಲಾಂದ್ರೆ ಬಬ್ಬಿಗೆ ಬಂದ್ಬಿಡ್ತವೆ.
ಯಾಕಮ್ಮ ನನ್ನನ್ನ?
ಇವಳ್ದೊಂದು ತಲೆನೋವಮ್ಮ. ಸ್ಕೂಲಿಂದ ಏನು ಕೊಡ್ ಬಂದಿದ್ ನೀನು?
ಏ, ಈಚುಳ ಅಲ್ಲ ಅದು ನಂಗ, ಈಚುಳ ಅಲ್ಲ, ಜೈಲು, ಜೈಲು.
ಆ ಶಂಕರ್ ಬರ್ತಾನೆ, ತಿರ್ಗಾ ಎಳ್ಕೊಂಡೋಗ್ತಾನೆ.
ನಾನು ಓಲಂದ್ರೆ ಓಲಮ್ಮ, ನಂಗ ಮೈ ಕೈಯೆಲ್ಲ ಉರಿ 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 ಬಂದ್ಬಿಟ್ಟತೆ.
ಲೇ, ಯಾಕೆ ಹೇಳ್ತಾ ಇರೋದು?
ಏ, ಓಲ್ ನೀನ.
ಕೊಬ್ಬರಿ ಎಣ್ಣೆ ಹಚ್ಬೇಕು, ಬಿರಿನ್ ಬಾರೆ, ಇಲ್ಲಾಂದ್ರೆ ಬಬ್ಬಿಗೆ ಬಂದ್ಬಿಡ್ತವೆ. ಹೋಗುತ್ತಾ ಈ ಚಿತ್ರಂಗಿ ಬಂದು ಕಾಲಾಗೆ ತೊಳ್ಬಿಟ್ಲು. ಹಾ, ಬೆಂಕಿನ. ಇವತ್ತು ನಾನು ಸ್ನಾನ ಮಾಡ್ದಂಗೆ. ಹಾ.
ಉಡಿ ಅಮ್ಮ, ಉಡಿ ಉಡಿ, ನಂಗ ಉಡಿ ಉಡಿ. ಇನ್ನ ಒಂದು ತಿಂಗಳು ನಾನು ಓಡಾಡಕ್ಕೆ ಅಲ್ಲಮ್ಮ, ಓಡಾಡಕ್ಕೆ ಅಲ್ಲ. ಅಚ್ಚು ಉರಿ ಆಗ್ಬಿಟ್ಟದ ನಂಗ.
ಏನಿಲ್ಲ ಬಿಡು, ಕೊಬ್ಬರಿ ಎಣ್ಣೆ ಹಚ್ಚಿದ್ರೆ ಸರೋತದೆ. ಹ್ಞೂ, ಆಲೂಗಡ್ಡೆ ಒಂದ್ಸರಿ, ಕೊಬ್ಬರಿ ಎಣ್ಣೆ ಒಂದ್ಸರಿ ಹಚ್ಚಿದ್ರೆ ಸರೋತದ ಬಿಡು. ಹೋಗ್ಬೋದು ನಾಳೆನೇ ಸ್ಕೂಲ್ಕ.
ಇಲ್ಲಮ್ಮ, ಚಾಬಿತಮ್ಮ, ಇಲ್ಲ ಇಲ್ಲ ಇಲ್ಲ. ನನ್ನ ಕೈಲಿ ಎತ್ತಿ ಎತ್ತಿ ಇತ್ತ ದೂರ ಆಗ್ತಾ ಇಲ್ಲ. ಹ್ಞೂ, ಅಲ್ಲಮ್ಮ, ಅಲ್ಲ.
ಈ ಸ್ಕೂಲ್ಗೆ ಹೋಗಕ್ಕೆ ಏನು ಆಟ ಆಡ್ತೀಯ? ಅಯ್ಯೋ ಭಗವಂತ, ಥೂ.
ನಾನು ಓಲಂದ್ರೆ ಓಲಮ್ಮ ಇಚ್ಚಿಲ್ಕ. ಹ್ಞೂ, ಓಲ ನಾನು.
ಅದಕ್ಕೆ ಯಾಕೆ ಅಳ್ತಾ ಇದ್ದೀರಾ ನೀವು? ಹಾಂ, ಅಳ್ಬೇಡಿ, ಸುಮ್ಮನೆ ರೀ.
ಪ್ರಸಾದ, ನಿಮ್ಮ ಅಮ್ಮನ ಗಂಡು ಮಗು ಬೇಕು, ಗಂಡು ಮಗು ಬೇಕು ಅಂತ ಇದ್ಲು. ಇವಾಗ ನೋಡಿದ್ರೆ ಹೆಣ್ಣು ಮಗು ಆಗ್ಬಿಟ್ಟದೆ. ನನ್ ಗತಿ ಏನು ಪ್ರಸಾದ? ಅಕ್ಕ, ಸುಮ್ಮನೆ ರೀ, ನೀವು ಅಳ್ಬೇಡಿ, ನಂಗೂ ಅಳು ಬರುತ್ತೆ. ಹೆಣ್ಮಗು ಆದ್ರೆ ಏನಂತೆ? ಅತ್ತೆನೂ ಒಂದು ಹೆಣ್ಣೆ ತಾನೇ? ಹಾಂ, ನಂಗೆ ತಿಳಿದು ಜೊತೆ ಅತ್ತೆ ಬುದ್ಧಿ. ಇವಾಗ ನೋಡು, ನೋಡಕ್ ಸಹ ಬರಲ್ಲ. ಬೇಕಾದ್ರೆ ನೀನೇ ನೋಡು. ಗಂಡು ಮಗು ಬೇಕು, ಗಂಡು ಮಗು ಬೇಕು ಅಂತ ಇದ್ಲು. ಇವಾಗ ನಾನು ಏನು ಮಾಡೋದು ಜ್ಯೋತಿ? ನಂಗೆ ಮುಂದೆ ದಾರಿನೇ ಕಾಣಿಸ್ತಾ ಇಲ್ಲ, ಕಣ್ಣೆಲ್ಲ ಮಂಜಾಗ್ಬಿಟ್ಟೈತೆ. ನಾನು ಎಲ್ಲಿಗೆ ಹೋಗ್ಲಿ ಜ್ಯೋತಿ?
ಅದಕ್ಕೆ ನೀವು ಅಳ್ಬೇಡಿ, ಸುಮ್ಮನೆ ರೀ. ನಿಮ್ಮಪ್ಪ ನಿಮ್ಮ ಅಮ್ಮನಿಗೆ ಹೇಳ್ಬಿಟ್ಟು ಬಂದಿದ್ದೀನಿ, ಅವ್ರು ಬರ್ತಾವ್ರೆ. ನೀವು ಅವ್ರ ಜೊತೆ ಊರಿಗೆ ಹೋಗಿರಂತೆ. ಒಂದು ಸ್ವಲ್ಪ ದಿವಸ ಸುಧಾರಿಸ್ಕೊಂಡು ಆಮೇಲೆ ಬರೀರಂತೆ. ಅಷ್ಟೊತ್ತಿಗೆಲ್ಲ ಸರಿ ಹೋಗುತ್ತೆ, ಸುಮ್ಮನೆ ರೀ ಅತ್ತಿಗೆ.
ಸರಿ ಹೋಗಲ್ಲ ಪ್ರಸಾದ, ನಿಮ್ಮ ಅಮ್ಮನ ಬುದ್ಧಿ ನಿಂಗೆ ಗೊತ್ತು ತಾನೆ.
ಅಕ್ಕ ಸರಿ ಹೋಗದೆ ಇದ್ರೆ ಏನಂತೆ, ಸುಮ್ಮನೆ ರೀ. ಅತ್ತೆ ಪಾಡಿಗೆ ಅತ್ತೆ ಇರಲಿ, ನಮ್ಮ ಪಾಡಿಗೆ ನಾವಿರೋಣ. ನೀವೀಗೇನು ಧೈರ್ಯನೇ ಇಲ್ವಾ? ಯಾವಾಗ ನೋಡು ಅತ್ತೆ ಅತ್ತೆ ಅಂತ ಭಯ ಪಡ್ತೀರಲ್ಲ ನೀವು, ಯಾಕೆ ಭಯ ಪಡಬೇಕು? ಹಾಂ,
ಏನು ಮಾಡಲಿ ಜ್ಯೋತಿ, ನಾವು ಬಡವರು. ನಮ್ಮ ಅಪ್ಪ ಅಮ್ಮನ ಹೇಳ್ತೀನಿ ಅಂತ ಸಾಕ್ತಾರೆ ನನ್ನ, ನೀನೇ ಹೇಳು.
ಬಾಣಂತಿಯಲ್ಲಿ ಅಳಬಾರ್ದು ಅಕ್ಕ, ನಿಮ್ಗೆ ಗೊತ್ತಾಗಲ್ಲ, ತಲೆನೋವು ಬರುತ್ತೆ. ಸುಮ್ಮನೆ ಇರಿ ಅಕ್ಕ, ಯಾಕೆ ಅಳ್ತಾ ಇದ್ದೀರಾ ನೀವು?
ಅದಕ್ಕೆ ಅಳ್ಬೇಡ್ರಿ ಸುಮ್ಮನೆ ರೀ. ಡಾಕ್ಟ್ರು ಇವತ್ತೇ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳವ್ರೆ, ಮನೆಗೆ ಹೋಗೋಣ ಸುಮ್ಮನೆ ರೀ.
ಅಕ್ಕ ನೀವು ಅಳ್ಬೇಡ್ರಿ, ನಾನಿದ್ದೀನಿ ನಿಮ್ಮ ಜೊತೆಗೆ, ನಾನಿದ್ದೀನಿ ನಿಮ್ಮ ತಂಗಿ, ನಾನಿದ್ದೀನಿ. ನೀವು ಯಾವುದಕ್ಕೂ ಭಯ ಪಡ್ಬೇಡ್ರಿ ಆಯಿತಾ? ಅತ್ತೆ ಇದೇ ಥರ ಹೆಣ್ಮಗು ನಮ್ಮ ಮನೆಗೆ ಬರೋದು ಬೇಡ ಅಂತಂದರೆ ನಾವೇ ಸಪ್ರೇಟ್ ಆಗಿರೋಣ, ಅವರೇ ಸಪ್ರೇಟ್ ಆಗಿರಲಿ. ನೀವು ಯಾಕೆ ಭಯ ಪಡ್ತಾ ಇದ್ದೀರಾ? ಹಾಂ,
ಯಾಕೋ ಭಯ ಆಗ್ತೈತೆ ಜ್ಯೋತಿ.
ಭಯ ಪಡಬೇಡ್ರಿ. ನೋಡಿ ನಿಮ್ಮ ಅಪ್ಪ ಅಮ್ಮ ಬಂದರು.
ಯಾಕೆ ಯಾಕೆ ಅಳ್ತಾ ಇರೋದು? ಓಹೋ, ಇದು ನೋಡಮ್ಮ ಹೆಂಗ್ ನಿದ್ದೆ ಮಾಡ್ತದೆ. ಓ, ಕೂದಲೆಲ್ಲ ಅವ್ರ ಅಪ್ಪನ್ಕಿದ್ದಂಗೆ ಇವೆಲ್ಲ ಚಂದ್ರಿ. ಹಾಂ, ಮಗುಗೆ ಸ್ನಾನ ಇಲ್ಲ, ಮಖದಾಗ ಬೊಟ್ಟಿಲ್ಲ. ಹಾಂ, ನಿಮ್ಮಮ್ಮನ ಬಾಣಂತಿ ಬೇರೆ ಹೆಂಗವಳೆ ನೋಡು. ಓ, ಒಳ್ಳೆ ಬೊಮ್ಮೆ ಬೊಮ್ಮೆ ಇದ್ದಂಗದಲ್ಲೇ ಮಗು. ಹಾಂ, ನಡಿ ನಡೀರಿ, ಹೋಗ ನಡೀರಿ. ಯಾಕೆ ಹೇಳ್ತಾ ಇರೋದು? ಹಾಂ, ಯಾಕೆ ಹೇಳ್ತಾ ಇರೋದು? ಅಮ್ಮ, ನಮ್ಮತ್ತೆ ಹೇಳವಳೆ ಹೆಣ್ಣು ಮಗು ಆದರೆ ನಿನ್ನ ಮನೆಗೆ ಬರಬೇಡ ಅಂತ. ಬೇಡ ಬಿಡು, ಬೇಡ ಬಿಡೆ, ನಮ್ಮ ಮನೆಗೆ ಇರಿಯಾ, ಯಾಕೆ ದಿಲ್ ಬೀಳ್ತಾ ಇದ್ಯಾ ನೀನು? ಹಾಂ,
ಅದೇ ದೊಡಮ್ಮ ನಾನು ಹೇಳ್ತಾ ಇದ್ದೀನಿ, ಭಯ ಪಡಬೇಡ ಅಕ್ಕ. ಅತ್ತೆ ಹಂಗೂ ಮಾತಾಡಿದ್ರೆ ನಾವೇ ಸಪ್ರೇಟ್ ಮಾಡ್ಕೊಂಡಿರೋಣ ಅಂತ ಎಷ್ಟು ಹೇಳ್ತಾ ಇದ್ರು ಅಕ್ಕ ಅಳ್ತಾನೆ ಅವರ ದೊಡಮ್ಮ, ನೀವಾದ್ರೂ ಹೇಳಿ.
ನಿಲ್ಸು ಕಣ್ಣೀರು, ಕಣ್ಣೀರು ನಿಲ್ಸು, ಅಳ್ಬೇಡ ನೀನು.
ಚಂದ್ರಮ್ಮ, ಯಾಕಮ್ಮ ಸಂತೋಷ ಪಡೋ ಟೈಮ್ನಾಗ ಅಳ್ತಾ ಇರೋದು ನೀನು?
ಅಪ್ಪ.
ಹಾಂ, ಯಾಕೆ ಸಂತೋಷ ಪಡೋ ಟೈಮ್ನಾಗ ಅಳೋದು ನೀನು? ಅಯ್ಯೋ ಹುಚ್ಚುಡ್ಗಿ, ಒಳ್ಳೆ ಕತೆ ಆಯ್ತು ನಿಂದು. ನೋಡ, ಬಂಗಾರ ಬೊಮ್ಮೆ ಬೊಮ್ಮೆ ಮಲ್ಕೊಂಡಿರೋದು ನೋಡ. ಹಾಂ
ಅಪ್ಪ, ನಮ್ಮ ಅತ್ತೆ ಹೇಳವಳೆ ಹೆಣ್ಮಗು ಆದರೆ ನಿನ್ನ ಮನೆಗೆ ಬರಬೇಡ ಅಂತ. ನನ್ನ ಮುಂದಿನ ದಾರಿ ಏನಪ್ಪ?
ಅಯ್ಯೋ, ನಾವು ನಾವು ಸಾಕ್ತೀರಮ್ಮ, ನಾನು ಗಟ್ಟಿಗೆ ಇರೋವರೆಗೂ ನಿನ್ನನ್ನು ಸಾಕ್ತೀನಿ ಆಯಿತಾ? ನೀನು ಯಾವುದಕ್ಕೂ ಭಯನೇ ಪಡಬೇಡ. ಬೇಡ ಬಿಡು, ಕರ್ಕೊಂಡು ಹೋಗ್ತಿದ್ರೆ ಏನಂತ ಎಮ್ಮನು? ಹಾಂ, ಹುಡ್ಸಿದ್ದೇವ್ರು ಹುಲ್ ಮೇಯಿಸ್ತಾನ. ಅಯ್ಯೋ ಹುಚ್ಚುಡ್ಗಿ, ಇದಕ್ಕೆ ಹೇಳ್ತಾ ಇದೀಯ ನೀನು?
ಹ್ಞೂ, ಅಳ್ತಾವಳೆ.
ಬಂಗಾರದಂಗೆ ನೋಡಿ ಹೆಂಗದೆ ಮಗುವ. ಹಾಂ, ತಲೆ ತುಂಬ ಕೂದಲು ನೋಡಿ, ಅವಾಗ ರುಕ್ಕುವ ಎಷ್ಟು ಕೂದಲವೆ.
ನಮ್ಮ ಅತ್ತೆಗೆ ಗಂಡು ಮಗು ಬೇಕಂತಪ್ಪ. ಬಿಡುವ, ಇನ್ನು ನಿಮ್ಮ ಅತ್ತೆ ಕತೆ ಬಿಟ್ಬಿಡು, ಮುಂದೆ ಆಗೋ ಕತೆ ನೋಡು, ಮಗು ಕಡೆ ಗಮನ ಕೊಡು. ಎಲ್ಲಮ್ಮ ನಿಮ್ಮ ಯಜಮಾನು?
ಬಾವನ್ಗೆ ವಿಷಯ ಹೇಳ್ಬಿಟ್ಟು ಬರೋಕ್ಕೆ ಹೋದ್ರು ದೊಡಮ್ಮ.
ನಿಮ್ಮ ಅತ್ತೆ ಎತ್ತದ್ಲ?
ಅದೇ ಗೀತಾ ಅತ್ತಿಗೆ ಇದ್ದಾರಲ್ಲ, ಅವ್ರ ಮನೆಗೆ ಹೋಗಿದ್ದಾರೆ.
ಓ, ಮಾತಾಡ್ತಾ ಇರಲೇನೋ ಇವಾಗ ಓದ್ತಾವ್ರೇನೋ ಅವ್ರ ಮನೆಕ?
ಹ್ಞೂ, ಅವರೇ ಬಂದು ಕರ್ಕೊಂಡು ಹೋದ್ರು.
ಓ ಸರಿ ಸರಿ. ಅಮ್ಮ, ನನ್ನ ದಾರಿ ಏನಮ್ಮ ಮುಂದೆ, ನಾನು ಏನಮ್ಮ ಮಾಡಲಿ?
ಚಂದ್ರಮ್ಮ, ಬಾಯಿ ಮುಚ್ಕೊಂಡಿರ್ಬೇಕು. ಹಾಂ, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ನೀನೇನು ಹೊಟ್ಟೆ ಒಳಗೆ ಬೊಮ್ಮೆ ಮಾಡ್ಕೊಂಡಿದ್ದ? ಯಾವುದೋ ಒಂದು ಭಗವಂತನ ಕೊಟ್ಟವನಲ್ಲ, ಎಷ್ಟೋ ಜನ ಮಕ್ಳು ಇಲ್ದಿರೋ ಒದ್ದಾಡ್ತಾವ್ರೆ. ಯಾವುದೋ ಒಂದು ಕೊಟ್ಟನು ಅಂತ ಕಣ್ಣು ಕೊತ್ಕೊಂಡಿರ್ತೀರ ನೀನು. ಗಂಡು ಮಗು ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳ್ತಾ ಇದೀಯಾ? ವಯಸ್ಸೇನು ಕೊಳ್ಳೋಗಿಲ್ಲ, ಇನ್ನೊಂದ್ಸರಿ ಆತದ ಬಿಡ.
ಅಪ್ಪ, ಇವಾಗ ನನ್ನ ಕತೆ ಹೇಳಪ್ಪ, ನಿಮಗೆ ಭಾರವಾಗಿರಕ್ಕೆ ನಂಗೆ ಇಷ್ಟ ಇಲ್ಲಪ್ಪ. ಇವಾಗ ಮೊದಲನೇ ಬಾಣಂತನ ನಾವು ಮಾಡಬೇಕಾಗಿರೋದು. 9 ತಿಂಗಳವರೆಗೂ ನಮ್ಮ ಮನೆಗಿರು, ಆಮೇಲೆ ನೋಡೋಣ, ಮುಂದಿನ ಆಲೋಚನೆ ಮಾಡೋಣ. ಅಳ್ಕೂಡ್ದು ಅಂತ ನಾನು ಆವಾಗೇನು ಹೇಳ್ತೀನಿ, ನಗ್ನಗ್ತಾ ಇರಬೇಕು. ಮನೆಗೆ ಮಹಾಲಕ್ಷ್ಮಿ ಬಂದವಳೆ, ಬಾಯಿ ಮುಚ್ಕೊಂಡಿರ್ಬೇಕು, ಅಳ್ಕೂಡ್ದು. ಆಯಮ್ಮನ್ಕ ನಾಡು ಹೋಗು ಅಂತದ, ಕಾಡು ಬಾ ಅಂತದ. ಆಯಮ್ಮನ್ ಸುದ್ದಿ ಇಕ್ಕೊಂಡು ನಿನ್ಗೇನಾಗ್ಬೇಕಮ್ಮ? ಏನಾಗಬೇಕು? ಮಗು ಕಡೆ ಗಮನ ಕೊಡು ನೀನು. ನೀನು ಅಳೋದು ಸುರಿಯೋದು ಎಲ್ಲ ಮಾಡ್ಕೊಡ್ದಮ್ಮ ಬಾಣಂತಿ ನೀನು. ಈ ಟೈಮಾಗ ಹೆಂಗೆ ಹುಷಾರಾಗಿರ್ತೀಯ ನೀನು, ಅಷ್ಟೇ ಆರೋಗ್ಯವಾಗಿರ್ತೀಯ.
ಭಾವನಿಗೂ ಇಷ್ಟನೇ ದೊಡಮ್ಮ, ಯಾವ ಮಗುನಾದ್ರೂ ಆಗಲಿ ಬಿಡು ಅಂತಾರೆ ಅತ್ತೆನೇ.
ನಿಮ್ಮ ಭಾವನ್ ನಾವು ಯಾವತ್ತೋ ಬಿಟ್ಬಿಟ್ಟಿದ್ರಿ ಬಿಡಮ್ಮ. ಅವನು ಒಂದು ದಿವಸಕ್ಕೂ ಅತ್ತೆ ಮಾವ ಅಂತ ನಮ್ಮ ಮನೆಗೆ ಬಂದವನು ಅಲ್ಲ, ಅಳಿನು ಅಂತ ನಾವು ಅವನ ಸತ್ಕಾರ ಮಾಡ್ದೋರು ಅಲ್ಲ. ಅವನ ಕತೆ ಏನು ಬೇಕು ಬಿಡಮ್ಮ. ಜೊತೆ ಎದ್ದೇಳಿ ನಡಿ, ಹುರ್ಕೋಗ ನಡಿಯಮ್ಮ.
ನಡಿಯಮ್ಮ ನಡಿ, ಅಲ್ಲೇ ಆಟೋ ಮಾತಾಡಿದ್ದೀನಿ, ಆಟೋನಾಗ ಹೊಟ್ಬಿಡು ನಡೀರಿ ನಿಧಾನವಾಗಿ.
ಆಟೋ ಏನು ಬೇಡಪ್ಪ, ಬಸ್ಗೆ ಹೋಗೋಣ. ಆಟೋ ಅಂತಂದ್ರೆ ಎಷ್ಟು ದುಡ್ಡು ಆಗ್ತದೆ?
ಇರ್ಲಿ ನಡಿಯಮ್ಮ, ನೀನು ಆ ದುಡ್ಡಿಗೆ ಯೋಚನೆ ಮಾಡಬೇಡ. ನಿಮ್ಮ ಅಕ್ಕನ ಅವಳು ನಡಿ, ಅವಳು ಬತ್ತಳು ನಡಿ.
ಅಖಿಲಕ್ಕ ಫೋನ್ ಮಾಡ್ಬಿಟ್ಟು ಬಂದ?
ಹ್ಞೂ, ಅದು ಯಾವುದೋ ಒಂದು ಅಂಗಡಿಯಾಗಿತ್ತು, ಸಿಟಿನಾಗ ನಂಬರ್ ಬರ್ಕೊಟ್ಟಿದ್ಲಲ್ಲ, ಮಾಡಿಬಿಟ್ಟು ಬನ್ನಿ ಬರ್ತೀನಪ್ಪ, ನೀವು ಕರ್ಕೊಂಡು ಮನೆಗೆ ನಡೀರಿ ಅಂತ ಹೇಳಿದ್ಲು.
ಬಮ್ಮ, ಬರ್ತಾಳೆ ಇನ್ನವಳು, ಬಾ ಮನೆಗೆ ಹೋಗೋಣ ಬಾ. ಅಮ್ಮ, ನಾನು ಏನಮ್ಮ ಮಾಡೋದು? ಏನು ಮಾಡ್ತೀಯಮ್ಮ? ಏನು ಮಾಡ್ಬೇಕಂತಿದ್ಯ ಹೇಳು? ಮಗುನ ಬಿಸಾಕ್ಬೇಕಂತಿದ್ಯಾ? ಹಾಂ, ಮಗುನ ಬಿಸಾಕಕ್ಕಾಗ್ತದಮ್ಮ? ಮತ್ತೆ ಎದೆ ಮೇಲಕ್ಕೆ ನಡಿ, ಮನೆಗೆ ಹೋಗೋಣ ನಡಿ. ದೇವ್ರು ಮಾಡ್ದಂಗೆ ಆಗ್ತದೆ ಎದ್ದೇಳು. ಇಷ್ಟ ಇದ್ರೆ ಬಂದು ಕರ್ಕೊಂಡು ಹೋಗ್ಲಿ, ಇಲ್ಲ ಅಂತಂದ್ರೆ ನಮ್ಮ ಜೊತೆಗೆ ನಮ್ಮ ಮನೆಗೆ ಎದ್ಬಿಡಿ. ಹ್ಞೂ, ಅವತ್ತು ಹೊಟ್ಟೆ ಇಡಿಸ್ತೀವಿ, ಇವತ್ತು ಮನೆ ಇಡ್ಸಲ್ಲ. ಹಾಂ, ನಡಿ ಹೋಗೋಣ ನಡಿ. ಜ್ಯೋತಿ ಬಾಮ್ಮ ನೀನು.
ಹ್ಞೂ ಸರಿ ದೊಡಮ್ಮ.
ಮನೆ ಹತ್ರ ಯಾರವರಮ್ಮ?
ನಮ್ಮ ಭಾವನೆ ಒಬ್ಬರೇ ಇದ್ರು, ಇವಾಗ ಏನಾದರೂ ಅತ್ತೆ ಬಂದಿರ್ತಾರೇನೋ.
ಏನೋ ಬರ್ತಾಳ ಓದ್ತಾಳ, ಅವಳ ಕತೆ ಕಟ್ಕೊಂಡು ನಮ್ಗೆ ಏನಾಗ್ಬೇಕಮ್ಮ?
ಹ್ಞೂ, ಬರ್ರಿ ನೀವು, ನಾನು ಆಟೋನ ಆಸ್ಪತ್ರೆ ಮುಂದೆ ಕರ್ಕೊಂಬರ್ತೀನಿ.
ಎದ್ದೇಳಮ್ಮ, ಎದ್ದೇಳು, ನಡಿ ಹೋಗೋಣ.